ನಮ್ಮ ನಗರನಲ್ಲಿ ಹಲವಾರು ಬ್ಯೂಟಿ ಪಾರ್ಲರ್ ಹಲವಾರು ಅಂತ ಹೇಳಿದ್ರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಲೈಸೆನ್ಸ್ ಇಲ್ಲ ಇಲ್ಲ ಆರೋಗ್ಯ ಅಧಿಕಾರಿಗಳ ಪರವಾನಗಿ ಇಲ್ಲ ಮಹಾನಗರ ಪರವಾನಗಿ ಇಲ್ಲ ಈಗಾಗಲೇ ಮಹಾನಗರ ಪ ಪಾಲಿಕೆಗೂ ಈಗ ಗಮನಕ್ಕೆ ತಂದಿತ್ತು ಆದರೂ ಇವರು ಏನು ಮಾಡ್ಯಾರ ಅಲ್ಲಿ ಹೋಗಿ ವಿಸಿಟ್ ಆಗಿ ವಿಸಿಟ್ ಮಾಡಿ ಅವರಿಂದ ಹಣ ಪಡ್ಕೊಂಡು ಏನು ಮಾಡ್ಯಾರ ಯಾವುದೇ ಆಮೇಲೆ ಮಹಾನಗರ ಪಾಲಿಕಾ ಲೈಸೆನ್ಸ್ ಇಲ್ಲ ಜಿ ಎಚ್ ಲೈಸನ್ಸ್ ಇದೆ ಮತ್ತು ಹಲವಾರು ಅವರು ಉಲ್ಲಂಘನೆ ಕಾನೂನು ಬಾಹಿರವಾಗಿ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ತಂದಿದ್ದಕ್ಕೆ ತಾವು ಏನೈತಿ ಆರೋಗ್ಯ ಇಲಾಖೆ ಅಧಿಕಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಕರೆಸಿ ಈ ವಿಷಯ ಕುರಿತು ಗಮ ಕ್ರಮ ಕೈ ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಈಗ ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ವತಿಯಿಂದ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ವಿ ಮನವಿ ಏನಂತ ಹೇಳಿದರೆ ವಿಜಯಪುರ ನಗರದಲ್ಲಿ ಅವೇದ ಬ್ಯೂಟಿ ಪಾರ್ಲರ್ಸ್ ಅಂತ ಹೇಳಿದ್ರೆ ಇವು ಯಾವುದು ಟ್ರೈನಿಂಗ್ ಇರಲಾರ್ದು ಮತ್ತು ಯಾವುದೇ ಪರವಾನಿಗೆ ಇಲ್ಲದೆ ಪರವಾನಿಗೆ ಇಲ್ಲದೆ ಅಂತ ಹೇಳಿದ್ರೆ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಪರವಾನಗಿ ಇಲ್ಲ ಇದಕ್ಕೆ ಜಿಲ್ಲಾ ಆರೋಗ್ಯದ ಪರವಾನಿಗೆ ಬೇಕಾಗಿರ್ತದೆ ಆಮೇಲೆ ಮಹಾನಗರ ಪಾಲಿಕೆದು ಪರವಾನಿಗೆ ಬೇಕಾಗಿರ್ತದೆ ಈ ಪರವಾನಿಗೆ ಇಲ್ಲದೆ ಚಲಾಯಿಸುತ್ತಿರುವ ಬ್ಯೂಟಿ ಪಾರ್ಲರ್ ವಿರುದ್ದ ನಾವು ಎತ್ತಿ ಇದಕ್ಕೆ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತಂದಿದ್ವಿ ಈಗಾಗಲೇ ನಮ್ಮ ಜಿ ನಮ್ಮ ರಾಜ್ಯದಲ್ಲಿ ಬೆಳಗಾವಿ ಮತ್ತು ಗುಲ್ಬರ್ಗಾ ಕ್ಷೇತ್ರಗಳಲ್ಲಿ ಅಲ್ಲಿಯ ಆರೋಗ್ಯಾಧಿಕಾರಿಯಾಗಲಿ ಜಿಲ್ಲಾಧಿಕಾರಿ ಆಗಲಿ ತಂಡವನ್ನು ಸೃಷ್ಟಿಸಿ ಎಲ್ಲ ಬ್ಯೂಟಿ ಪಾರ್ಲರ್ನ ತಪಾಸಿ ಒಂದು ಸುಮಾರು ಮೂವತ್ತಕ್ಕಿಂತ ಹೆಚ್ಚಿಗೆ ಬ್ಯೂಟಿ ಪಾರ್ಲರ್ಗಳನ್ನು ಸೀಸ್ ಮಾಡಿದ್ದಾರೆ ಅದೇ ಥರನಾಗಿ ನಾವು ದಾರಿ ಕಾಯ್ತಾ ಇದ್ದು ನಮ್ಮ ಅಧಿಕಾರಿಗಳನ್ನು ಗಮನಕ್ಕೆ ಬಂದ ನಂತರ ಏನಾರು ಕ್ರಮ ಮಾಡ್ಬೋದು ಅಂಥೇಳಿ ಆದರೆ ಯಾವುದೇ ಕ್ರಮವನ್ನು ಮಾಡಿದ್ದಿಲ್ಲ ಮತ್ತು ನಾವು ಸಮಾಜದ ಮೂರನೇ ಕಣ್ಣಾಗಿ ನಮ್ಮ ಅಕ್ಕಪಕ್ಕ ನಡೀತಿರುವ ಘಟನೆಗಳಿಗೆ ಜಿಲ್ಲಾಧಿಕಾರಿ ಗಮನಕ್ಕೆ ತರೋದು ನಮ್ಮದು ಉದ್ದೇಶದಿಂದ ಇವತ್ತು ನಾವೇನೈತಿ ಈ ವಿಷಯ ಅವ್ರ ಗಮನಕ್ಕೆ ತಂದೆ ಇದರಿಂದ ಏನೈತಿ ಯಾವ್ದಾರ ಸ್ಕಿನ್ ಸಾರ್ವಜನಿಕರದ ಸ್ಕಿನ್ ಅದು ಯಾವ್ದಾರ ಅದ್ರದ ರಿಯಾಕ್ಷನ್ ಆಗಿ ಇದನ್ನಾಗಿದ್ದರೆ ಅಂತ ಹೇಳಿ ನಮ್ಮನ್ನು ಸಂಪರ್ಕಿಸಿ ನಾವು ನಿಮ್ಮ ಕಂಪೆನ್ಷನ್ನು ಕೊಡಿಸ್ಲಿಕ್ಕೆ ನಿಮ್ಮ ವಿರುದ್ಧ ನಿಮ್ಮ ಪಕ್ಷವಾಗಿ ನಾವು ನಿಂದಿರ್ತೀವಿ ಎಲ್ಲಾದರೂ ಇಲ್ಲಿ ಆಲ್ರೆಡಿ ಕಂಡು ಬಂದಿದಾವ ಈ ರೀತಿ ಅನೈತಿಕ ಚಟುವಟಿಕೆ ನಡೀತಿದ ಬ್ಯೂಟಿ ಪಾರ್ಲರ್ ಅಂತ ಹೇಳಿ ಎಲ್ಲಾದ್ರೂ ಕಂಡು ಬಂದಿದಾವ ಕಂಡು ಬಂದಿದೆ ಈಗ ಬ್ಯೂಟಿ ಪಾರ್ಲರ್ ಬಗ್ಗೆ ಮಹಾನಗರ ಪಾಲಿಕೆ ಕೊಟ್ಟಿದ್ದೈತಿ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಏನ್ ಮಾಡ್ಯಾರ ಐದು ಸಾವಿರ ದಂಡ ಹಾಕಿ ಆ ವ್ಯಕ್ತಿಗೆ ಅಲ್ಲೇ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಹತ್ತಾರ ಅಂದ್ಮೇಲೆ ಅದು ನಾವು ಮ್ಯಾಲೆ ಕರ್ನಾಟಕ ಸರ್ಕಾರಕ್ಕೂ ಗಮನಿಸಿದ್ದೀವಿ ಏಳು ದಿವಸ ಒಳಗಾಗಿ ಮಹಾನಗರ ಪಾಲಿಕೆದವ್ರಿಗೆ ಅವ್ರು ಆದೇಶ ಮಾಡ್ಯಾರ ಏಳು ದಿವಸ ಒಳಗಾಗಿ ಇದರೊಳಗೆ ಕ್ರಮಿ ಕ್ರಮ ಕಳ್ ಅಂತ ಹೇಳಿ ಆದರೂ ಇವರು ಮಲಗಿಕೊಂಡಿದ್ದಾರೆ ಯಾವ್ದು ಕ್ರಮ ಕೈಕೊಳ್ಳೋದಿಲ್ಲ ಯಾಕಂತ ಹೇಳಿದ್ರೆ ಹೋಗುದು ನಾವು ಒಂದು ಡಿಪಾರ್ಟ್ಮೆಂಟ್ ಇನ್ಫಾರ್ಮರ್ ಆದಂಗ ಈ ವಿಷಯಗಳ ಕುರಿತು ಸಮಾಜದ ಸಮಾಜದೊಳಗೆ ಅವೇಧ ಚಟುವಟಿಕೆ ಮಾಡ್ತಾ ಇದ್ದಾರೆ ಅನ್ಕೊಳ್ಳೋಣ ಇವ್ರು ಏನು ಮಾಡ್ತಾರ ಆ ಸ್ಥಳಗಳಿಗೆ ಭೇಟಿಯಾಗಿ ಅವ್ರಲಿಂದ ಜೇಮಿಗೆ ಹಣ ತಗೊಂಡು ಅದು ಅಲ್ಲಿಗೆ ಮುಚ್ಚಿದ್ದೈತಿ ಈ ಕಟ್ಟ ಈ ಇದಕ್ಕೆ ಮುಂದೆ ಬರೋ ದಿನಗಳಲ್ಲಿ ನಾವು ಆ ಬ್ಯೂಟಿ ಪಾರ್ಲರ್ಗಳ ವಿರುದ್ಧ ಹೋಗೋದಿಲ್ಲ ಆಮೇಲೆ ನಾವೇನೈತಿ ಅಧಿಕಾರಿಗಳ ವಿರುದ್ಧ ರಿಟ್ ಪೆಟಿಷನ್ನು ಫೈಲ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅದೇ ಥರನಾಗಿ ಏನೈತಿ ಕೆಲವೊಂದು ಮಾಲೀಕರಿಗ ಜೊತೆ ನಾವು ಇದು ಅಂತೀವಿ ಈ ಥರ ಬ್ಯೂಟಿ ಪಾರ್ಲರ್ಗೆ ತಮಗೂ ಸಹ ಇದರಿಂದ ಮುಂದೆ ಬರುವ ದಿನಗಳಲ್ಲಿ ಇದನ್ನಾಗ್ಬೋದು ಇವ್ರಿಗೆ ಬಾಡಿಗೆ ಕೊಡುವಕ್ಕಿಂತ ಮುಂಚೆ ಇವರು ದಾಖಲಾತಿಗಳನ್ನು ಪರಿಶೀಲಿಸಿ ಇವ್ರಿಗೆ ಬಾಡಿಗೆ ಕೊಡಬೇಕಂತೇಳಿ ನಾವು ಮನವಿ ಮಾಡ್ತಾರೆ ಎಷ್ಟು ಎಷ್ಟು ರೀ ಟೋಟಲ್ ಬ್ಯೂಟಿ ಇದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ ಆದ್ರೆ ನಾವು ಗಮನಕ್ಕೆ ಕೊಟ್ಟಿದ್ದು ಇಲ್ಲಿ ಮಾರ್ಕೆಟ್ ಒಳಗ ಅದು ಮಹಾನಗರ ಪಾಲಿಕೆ ಗೊತ್ತೈತಿ ಯಾವುದೇ ತರದ ಲೈಸೆನ್ಸ್ ಇಲ್ಲ ಈವನ್ ಮಹಾನಗರ ಪಾಲಿಕೆ ಲೈಸೆನ್ಸ್ ಇಲ್ಲ ದಂಡ ಹಾಕಿದ್ರು ಅವ್ರು ಏನ್ ಮಾಡಾರ ಈ ಅಂಗಡಿಗೆ ಬಿಟ್ಟು ಬೇರೆ ಅಂಗಡಿ ಕಡೆ ಶಿಫ್ಟ್ ಆಗಿ ಮತ್ತೆ ಅಲ್ಲಿದ್ದ ಬಾಡಿಗೆ ತೊಗೊಂಡರ